ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 23-3-2025ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 2-11-2004. ಸ್ವ ಉಪಕಾರಿಯಾಗಿ ಅಪಕಾರಿಗಳ ಮೇಲೆ ಉಪಕಾರ ಮಾಡಿ ಸರ್ವಶಕ್ತಿ ಸರ್ವಗುಣ ಸಂಪನ್ನ ಸನ್ಮಾನದ ದಾತರಾಗಿ. ಇಂದು ಸ್ನೇಹಸಾಗರ ತನ್ನ ನಾಲ್ಕು ಕಡೆಯಲ್ಲಿರುವಂತಹ ಸ್ನೇಹಿ ಮಕ್ಕಳನ್ನು ನೋಡಿ ಹರ್ಷಿತರಾಗ್ತಿದ್ದಾರೆ. ಭಲೆ ಸಾಕಾರ ರೂಪದಲ್ಲಿ ಸಮ್ಮುಖದಲ್ಲಿರುವವರಾಗಿರಬಹುದು, ಭಲೆ ಸ್ಥೂಲ ರೂಪದಲ್ಲಿ ದೂರ ಕುಳಿತಿರಬಹುದು, ಆದರೆ ಸ್ನೇಹ ಎಲ್ಲರನ್ನೂ ಸಮೀಪದಲ್ಲಿ ಅನುಭವ ಮಾಡಿಸುತ್ತಿದೆ. ಈ ಅನುಭವ ಮಾಡುತ್ತಿದ್ದೀರಾ? ಸ್ನೇಹ ಪ್ರತಿಯೊಬ್ಬ ಮಗುವಿನ ತಂದೆಯ ಸಮೀಪದ ಅನುಭವ ಮಾಡಿಸ್ತದೆ. ತಾವೆಲ್ಲ ಮಕ್ಕಳು ಸಹ ತಂದೆಯ ಸ್ನೇಹದಲ್ಲಿ ಸಮ್ಮುಖದಲ್ಲಿ ಬಂದು ತಲುಪಿದ್ದೀರಿ. ಬಾಪ್ತಾದರವರು ನೋಡಿದರು ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಬಾಪ್ತಾದರವರ ಸ್ನೇಹ ಸಮಾವೇಶವಾಗಿದೆ. ಪ್ರತಿಯೊಬ್ಬರ ಹೃದಯದಲ್ಲಿ ನನ್ನ ಬಾಬಾ ಇದೇ ಸ್ನೇಹದ ಗೀತೆ ಮೊಳಗುತ್ತಿತ್ತು. ಸ್ನೇಹ ಈ ದೇಹ ದೇಹದ ಸಂಬಂಧದಿಂದ ಭಿನ್ನರನ್ನಾಗಿ ಮಾಡುತ್ತಿತ್ತು. ಸ್ನೇಹವೇ ಮಾಯಾಜೀತರನ್ನಾಗಿ ಮಾಡ್ತಾ ಇದೆ. ಎಲ್ಲಿ ಮನಸ್ಸಿನ ಸ್ನೇಹವಿದೆಯೋ ಅಲ್ಲಿ ಮಾಯೆ ದೂರದಿಂದಲೇ ಓಡಿ ಹೋಗ್ತದೆ. ಸ್ನೇಹದ ವಿಷಯದಲ್ಲಿ ಎಲ್ಲ ಮಕ್ಕಳು ಉತ್ತೀರ್ಣರಾಗಿದ್ದೀರಿ. ಒಂದು ಸ್ನೇಹವಿದೆ, ಮತ್ತೊಂದಾಗಿದೆ ಸರ್ವಶಕ್ತಿವಂತ ತಂದೆಯ ಮೂಲಕ ಸರ್ವಶಕ್ತಿಗಳ ಖಜಾನೆ. ಆದ್ದರಿಂದ ಇಂದು ಬಾಪ್ದಾದ ಒಂದು ಕಡೆ ಸ್ನೇಹವನ್ನು ನೋಡ್ತಿದ್ದರು, ಮತ್ತೊಂದು ಕಡೆ ಶಕ್ತಿ ಸೇನೆಯ ಶಕ್ತಿಯನ್ನು ನೋಡುತ್ತಿದ್ದರು. ಎಷ್ಟು ಸ್ನೇಹದಲ್ಲಿ ಸಮಾವೇಶರಾಗಿದ್ದೀರಿ, ಅಷ್ಟೇ ಸರ್ವಶಕ್ತಿಗಳೂ ಸಹ ಸಮಾವೇಶವಾಗಿದೆಯೇ? ಬಾಪ್ತಾದರವರು ಎಲ್ಲ ಮಕ್ಕಳಿಗೆ ಒಂದೇ ರೀತಿಯಲ್ಲಿ ಸರ್ವಶಕ್ತಿಗಳನ್ನು ಕೊಟ್ಟಿದ್ದಾರೆ. ಮಾಸ್ಟರ್ ಸರ್ವಶಕ್ತಿವಂತರನ್ನಾಗಿ ಮಾಡಿದ್ದಾರೆ. ಕೆಲವರಿಗೆ ಸರ್ವಶಕ್ತಿವಂತರನ್ನಾಗಿ, ಕೆಲವರಿಗೆ ಕೇವಲ ಶಕ್ತಿವಂತರನ್ನಾಗಿ ಮಾಡಿಲ್ಲ. ತಾವೆಲ್ಲರೂ ಸಹ ತಮ್ಮ ಸ್ವಮಾನವನ್ನು ಮಾಸ್ಟರ್ ಸರ್ವಶಕ್ತಿವಂತರೆಂದು ಹೇಳ್ತೀರಿ.
ಆದ್ದರಿಂದ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳನ್ನು ಕೇಳ್ತಿದ್ದಾರೆ, ಪ್ರತಿಯೊಬ್ಬರೂ ಸ್ವಯಂನಲ್ಲಿ ಸರ್ವಶಕ್ತಿಗಳನ್ನು ಅನುಭವ ಮಾಡ್ತೀರಾ? ಸದಾ ಸರ್ವಶಕ್ತಿಗಳ ಮೇಲೆ ಅಧಿಕಾರವಿದೆಯೇ? ಸರ್ವಶಕ್ತಿಗಳು ಬಾಪ್ತಾದರವರ ಆಸ್ತಿಯಾಗಿದೆ ಅಂದಾಗ ತಮ್ಮ ಆಸ್ತಿಯ ಮೇಲೆ ಅಧಿಕಾರವಿದೆಯೇ? ಅಧಿಕಾರವಿದೆಯೇ? ನಿಮಿತ್ತ ಸಹೋದರಿಯರು ಹೇಳಿ, ಅಧಿಕಾರವಿದೆಯೇ? ಯೋಚನೆ ಮಾಡಿ ಹೇಳಬೇಕು. ಪಾಂಡವರಿಗೆ ಅಧಿಕಾರವಿದೆಯೇ? ಸದಾ ಇದೆಯೋ ಅಥವಾ ಒಮ್ಮೊಮ್ಮೆ ಇದೆಯೋ? ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆಗ ನಿಮ್ಮ ಶಕ್ತಿ ಸೇನೆ ಆದೇಶದಿಂದ ಹಾಜರಾಗುತ್ತದೆಯೇ? ಸಮಯದಲ್ಲಾಗಲಿ ಪ್ರಭು ಎಂದು ಮಾಡುತ್ತದೆಯೇ? ಯೋಚಿಸಿ. ಆಗಲಿ ಪ್ರಭು ಎಂದು ಹೇಳುತ್ತದೆಯೇ? ಯೋಚಿಸಿ ನೋಡಿ. ಅಧಿಕಾರಿ ಆದೇಶ ಕೊಟ್ಟಾಗ ಶಕ್ತಿ ಆಗಲಿ ಪ್ರಭು ಎಂದು ಹೇಳಬೇಕು. ನೀವು ಯಾವ ಶಕ್ತಿಯನ್ನು ಆಹ್ವಾನ ಮಾಡುತ್ತೀರೆಂದರೆ ಎಂತಹ ಸಮಯ, ಎಂತಹ ಪರಿಸ್ಥಿತಿಯ ಅನುಗುಣವಾಗಿ ಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಬೇಕು. ಇಂತಹ ಅಧಿಕಾರಿ ಆತ್ಮಗಳಾಗಿದ್ದೀರಾ? ತಮ್ಮದರ ಮೇಲೆ ಅಧಿಕಾರವಿರ್ತದೆ. ಯಾವ ಸಮಯದಲ್ಲಿ ಯಾವ ವಿಧಿಯಿಂದ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಬೇಕು. ಅಳವಡಿಸಿಕೊಳ್ಳುವಂತಹ ಶಕ್ತಿ ತಮಗೆ ಅವಶ್ಯಕತೆ ಇದೆ ಎಂದು ತಿಳಿದುಕೊಳ್ಳಿ. ಆಗ ನೀವು ಅಳವಡಿಸಿಕೊಳ್ಳುವ ಶಕ್ತಿಗೆ ಆದೇಶ ಕೊಡ್ತೀರಿ. ಆಗ ಆ ಶಕ್ತಿ ಆದೇಶವನ್ನು ಒಪ್ಪಿಕೊಂಡು ಪ್ರತ್ಯಕ್ಷವಾಗಿ ಬಿಡುತ್ತದೆಯೇ? ಆಗುತ್ತದೆಯೇ? ತಲೆಯನ್ನು ಅಲುಗಾಡಿಸಿ ಆಗುತ್ತದೆಯೇ? ಕೈಯನ್ನು ಅಲುಗಾಡಿಸಿ ಆಗುತ್ತದೆಯೇ? ಒಮ್ಮೊಮ್ಮೆ ಆಗುತ್ತದೆಯೋ ಅಥವಾ ಸದಾ ಆಗುತ್ತದೆಯೋ? ಅಳವಡಿಸಿಕೊಳ್ಳುವಂತಹ ಶಕ್ತಿಯೇನೋ ಪ್ರತ್ಯಕ್ಷವಾಗ್ತದೆ. ಆದರೆ 10 ಬಾರಿ ಅಳವಡಿಸಿಕೊಂಡು ನಂತರ 11ನೇ ಬಾರಿ ಮೇಲೆ ಏರುಪೇರು ಆಗುತ್ತದೆಯೇ? ಸದಾಕಾಲ ಮತ್ತು ಸಹಜವಾಗಿ ಪ್ರತ್ಯಕ್ಷವಾಗಬೇಕು. ಸಮಯ ಕಳೆದ ನಂತರ ನಿಮ್ಮ ಬಳಿ ಬರುವುದಲ್ಲ. ಮಾಡಬೇಕೆಂದು ಇಷ್ಟಪಡುತ್ತಿದ್ದೆವು, ಆದರೆ ಆಗಿ ಹೋಯಿತು. ಈ ರೀತಿಯೂ ಸಹ ಆಗಬಾರದು. ಇದನ್ನೇ ಸರ್ವಶಕ್ತಿಗಳಿಗೆ ಅಧಿಕಾರಗಳೆಂದು ಹೇಳಲಾಗ್ತದೆ. ಈ ಅಧಿಕಾರವನ್ನು ಬಾಪ್ತಾದರವರಂತೂ ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ. ಆದರೆ ಸದಾ ಅಧಿಕಾರಿಯಾಗುವುದರಲ್ಲಿ ನಂಬರ್ ವಾರ್ ಆಗುವುದು ಕಂಡು ಬರ್ತದೆ. ಸದಾ ಹಾಗೂ ಸಹಜವಾಗಿರಲಿ, ಸ್ವಾಭಾವಿಕವಾಗಿರಲಿ, ಸ್ವಭಾವವಾಗಿರಲಿ. ಅದಕ್ಕಾಗಿ ವಿಧಿಯಾಗಿದೆ. ಹೇಗೆ ತಂದೆಗೆ ಪ್ರಭು ಪ್ರತ್ಯಕ್ಷವಾಗಿದ್ದಾರೆಂದು ಹೇಳ್ತೇವೆ, ಮಾಲೀಕ ನಮ್ಮ ಸಮ್ಮುಖದಲ್ಲಿದ್ದಾರೆಂದು ಹೇಳ್ತೇವೆ. ಅದರಿಂದ ಯಾವ ಮಗು ಪ್ರಭುವಿನ ಪ್ರತಿಯೊಂದು ಶ್ರೀಮತವನ್ನು ಆಗಲಿ ಪ್ರಭು ಎಂದು ಒಪ್ಪಿ ಅದರಂತೆಯೇ ನಡೆಯುತ್ತದೆ ಎಂದಾಗ ಅವರ ಮುಂದೆ ಸರ್ವಶಕ್ತಿಗಳೂ ಸಹ ಆಗಲಿ ಪ್ರಭು ಎಂದು ಪ್ರತ್ಯಕ್ಷವಾಗ್ತವೆ. ಪ್ರತಿಯೊಂದು ಆಜ್ಞೆಯಲ್ಲಿ ಆಗಲಿ ಪ್ರಭು, ಪ್ರತಿಯೊಂದು ಹೆಜ್ಜೆಯಲ್ಲಿ ಆಗಲಿ ಪ್ರಭು ಎಂದು ನಡೀತದೆ.
ಅವರ ಮುಂದೆ ಸರ್ವಶಕ್ತಿಗಳು ಆಜ್ಞೆಯಂತೆ ನಡೀತವೆ. ಪ್ರತಿಯೊಂದು ಆಜ್ಞೆಯಲ್ಲಿ ಜಿ ಹಾಜಿರ್, ಪ್ರತಿಯೊಂದು ಹೆಜ್ಜೆಯಲ್ಲಿ ಜಿ ಹಾಜಿರ್. ಒಂದು ವೇಳೆ ನೀವು ತಂದೆಯ ಪ್ರತಿಯೊಂದು ಶ್ರೀಮತದಂತೆ ನಡೆಯಲಿಲ್ಲವೆಂದರೆ ಪ್ರತಿಯೊಂದು ಶಕ್ತಿಯೂ ಸಹ ಪ್ರತಿಯೊಂದು ಸಮಯದಲ್ಲಿ ಆಗಲಿ ಪ್ರಭು ಎಂದು ಆಜ್ಞೆಯನ್ನು ಪಾಲನೆ ಮಾಡೋದಿಲ್ಲ. ಒಂದು ವೇಳೆ ಒಮ್ಮೊಮ್ಮೆ ತಂದೆಯ ಶ್ರೀಮತ ಅಥವಾ ಆಜ್ಞೆಯನ್ನು ಪಾಲನೆ ಮಾಡುತ್ತೀರೆಂದರೆ ಸರ್ವಶಕ್ತಿಗಳು ನಿಮ್ಮ ಆದೇಶಗಳನ್ನು ಒಮ್ಮೊಮ್ಮೆಯೇ ಪಾಲನೆ ಮಾಡ್ತವೆ. ಆ ಸಮಯದಲ್ಲಿ ಅಧಿಕಾರಿಗಳಿಗೆ ಬದಲಾಗಿ ಅಧೀನರಾಗ್ತೀರಿ. ಆದ್ದರಿಂದ ಬಾಪ್ದಾದರವರು ಫಲಿತಾಂಶವನ್ನು ಪರಿಶೀಲನೆ ಮಾಡಿದಾಗ ಏನು ನೋಡಿದರು? ನಂಬರ್ ವಾರ್ ಇದ್ದಾರೆ. ಎಲ್ಲರೂ ನಂಬರ್ 1 ಇಲ್ಲ, ನಂಬರ್ ವಾರ್ ಇದ್ದಾರೆ. ಸದಾ ಸಹಜವಿಲ್ಲ. ಒಮ್ಮೊಮ್ಮೆ ಸ್ವಲ್ಪ ಕಷ್ಟದಿಂದ ಶಕ್ತಿ ಇಮರ್ಜ್ ಆಗ್ತದೆ. ಬಾಪ್ದಾದರವರು ಪ್ರತಿಯೊಬ್ಬ ಮಗುವನ್ನು ತಂದೆಯ ಸಮಾನರನ್ನಾಗಿ ನೋಡಲು ಬಯಸ್ತಾರೆ, ನಂಬರ್ ವಾರಾಗಿ ನೋಡಲು ಬಯಸುವುದಿಲ್ಲ. ಹಾಗೂ ತಮ್ಮೆಲ್ಲರ ಲಕ್ಷ್ಯವೂ ಸಹ ತಂದೆಯ ಸಮಾನರಾಗುವುದಾಗಿದೆ. ಸಮಾನರಾಗುವಂತಹ ಲಕ್ಷ್ಯವಿದೆಯೇ ಅಥವಾ ನಂಬರ್ ವಾರ್ ಆಗುವಂತಹ ಲಕ್ಷ್ಯವಿದೆಯೇ? ಒಂದು ವೇಳೆ ಕೇಳಿದಾಗ ಎಲ್ಲರೂ ಸಮಾನರಾಗುವುದು ಎಂದು ಹೇಳ್ತಾರೆ. ಅದರಿಂದ ಪರಿಶೀಲನೆ ಮಾಡಿಕೊಳ್ಳಿ. ಒಂದನೆಯದಾಗಿ ಸರ್ವಶಕ್ತಿಗಳು ಇದೆಯೇ? ಸರ್ವಶಕ್ತಿಗಳ ಕೆಳಗೆ ಸರ್ವ ಎಂಬ ಅಕ್ಷರದ ಕೆಳಗಡೆ ಅಂಡರ್ಲೈನ್ ಮಾಡಿ. ಸರ್ವ ಗುಣಗಳಿವೆಯೇ? ತಂದೆಯ ಸಮಾನ ಸ್ಥಿತಿ ಇದೆಯೇ? ಕೆಲವೊಮ್ಮೆ ಸ್ವಯಂನ ಸ್ಥಿತಿ, ಒಮ್ಮೊಮ್ಮೆ ಯಾವುದೇ ಪರಿಸ್ಥಿತಿ ನಿಮ್ಮ ಮೇಲೆ ವಿಜಯವನ್ನಂತೂ ಪ್ರಾಪ್ತಿ ಮಾಡಿಕೊಳ್ಳುವುದಿಲ್ಲವೇ? ಒಂದು ವೇಳೆ ಪರಿಸ್ಥಿತಿಗಳು ವಿಜಯವನ್ನು ಪಡೆಯುತ್ತದೆ ಎಂದಾಗ ಅದರ ಕಾರಣವನ್ನು ತಿಳಿದಿದ್ದೀರಾ? ಸ್ಥಿತಿ ಬಲಹೀನವಾಗಿರುವ ಕಾರಣ ಪರಿಸ್ಥಿತಿ ಯುದ್ಧ ಮಾಡಬಹುದು. ಸದಾ ಸ್ವಸ್ಥಿತಿ ವಿಜಯವಾಗಿರಲಿ, ಅದಕ್ಕೆ ಸಾಧನವಾಗಿದೆ ಸದಾ ಸ್ವಮಾನ ಮತ್ತು ಸನ್ಮಾನದ ಸಮತೋಲನೆ. ಸ್ವಮಾನಧಾರಿ ಆತ್ಮ ಸ್ವತಃವಾಗಿ ಸನ್ಮಾನವನ್ನು ಕೊಡುವ ದಾತ ಆಗಿರ್ತದೆ. ವಾಸ್ತವದಲ್ಲಿ ಯಾರಿಗಾದರೂ ಸನ್ಮಾನವನ್ನು ಕೊಡುವುದು ಅದು ಕೊಡುವುದಲ್ಲ, ಕೊಡುವುದೆಂದರೆ ತೆಗೆದುಕೊಳ್ಳುವುದಾಗಿದೆ. ಸನ್ಮಾನವನ್ನು ಕೊಡುವಂಥವರು ಎಲ್ಲರ ಹೃದಯದಲ್ಲಿ ಮಾನನೀಯರಾಗಿರುತ್ತಾರೆ. ಬ್ರಹ್ಮ ತಂದೆಯನ್ನು ನೋಡಿ, ಆದಿದೇವನಾಗಿದ್ದರೂ ನಾಟಕದ ಮೊದಲನೆಯ ಆತ್ಮವಾಗಿದ್ದರೂ ಸದಾ ಮಕ್ಕಳಿಗೆ ಸನ್ಮಾನ ಕೊಟ್ಟರು. ತನಗಿಂತಲೂ ಹೆಚ್ಚು ಮಕ್ಕಳಿಗೆ ಆತ್ಮಗಳ ಮೂಲಕ ಗೌರವವನ್ನು ತರಿಸಿಕೊಟ್ಟರು. ಆದ್ದರಿಂದ ಪ್ರತಿಯೊಬ್ಬ ಮಗುವಿನ ಹೃದಯದಲ್ಲಿ ಬ್ರಹ್ಮ ಬಾಬಾ ಮಾನ್ಯನೀಯರಾದರು ಅಂದಾಗ ಬ್ರಹ್ಮ ತಂದೆ ಅನ್ಯರಿಗೆ ಮಾನ್ಯತೆಯನ್ನು ಕೊಟ್ಟರೋ ಅಥವಾ ತೆಗೆದುಕೊಂಡರೋ? ಸನ್ಮಾನವನ್ನು ಕೊಡುವುದೆಂದರೆ ಅನ್ಯರ ಹೃದಯದಲ್ಲಿ ಹೃದಯಪೂರ್ವಕವಾದ ಸ್ನೇಹದ ಬೀಜವನ್ನು ಬಿತ್ತುವುದಾಗಿದೆ.
ವಿಶ್ವದ ಮುಂದೆ ಇವರು ವಿಶ್ವ ಕಲ್ಯಾಣಕಾರಿ ಆತ್ಮಗಳಾಗಿದ್ದಾರೆ ಎಂಬ ಅನುಭವವನ್ನು ಮಾಡಬೇಕು. ನೀವು ಯಾವಾಗ ಸರ್ವ ಆತ್ಮಗಳಿಗೂ ಸನ್ಮಾನವನ್ನು ಕೊಡ್ತೀರಾ ಆಗ ಈ ಅನುಭವವನ್ನು ಮಾಡ್ತಾರೆ. ಆದ್ದರಿಂದ ಬಾಪ್ದಾದ ವರ್ತಮಾನ ಸಮಯಕ್ಕನುಗುಣವಾಗಿ ಸನ್ಮಾನ ಕೊಡಬೇಕಾಗಿರುವುದನ್ನು ನೋಡಿದರು. ಸನ್ಮಾನವನ್ನು ಕೊಡುವಂಥವರೇ ವಿಧಾತ ಆತ್ಮನಾಗಿ ಕಾಣ್ತಾರೆ. ಸನ್ಮಾನ ಕೊಡುವಂಥವರೇ ಬಾಪ್ತಾದರವರ ಶ್ರೀಮತವನ್ನು ಒಪ್ಪಿಕೊಳ್ಳುವಂತಹ ಆಜ್ಞಾಕಾರಿ ಮಕ್ಕಳಾಗಿದ್ದಾರೆ. ಸನ್ಮಾನವನ್ನು ಕೊಡುವುದೇ ಈಶ್ವರೀಯ ಪರಿವಾರದೊಂದಿಗಿನ ಹೃದಯಪೂರ್ವಕವಾದ ಪ್ರೀತಿಯಾಗಿದೆ. ಸನ್ಮಾನ ಕೊಡುವಂಥವರು ಸ್ವಮಾನದಲ್ಲಿ ಸಹಜವಾಗಿ ಸ್ಥಿತರಾಗ್ತಾರೆ. ಏಕೆ? ಯಾವ ಆತ್ಮಗಳಿಗೆ ಸನ್ಮಾನವನ್ನು ಕೊಡುತ್ತಾರೆಯೋ ಆ ಆತ್ಮಗಳ ಮೂಲಕ ಯಾವ ಆಶೀರ್ವಾದಗಳು ಹೃದಯದಿಂದ ಸಿಗ್ತವೆ ಆ ಆಶೀರ್ವಾದಗಳ ಭಂಡಾರ ಸ್ವಮಾನವನ್ನು ಸಹಜ ಹಾಗೂ ಸ್ವತಃವಾಗಿ ನೆನಪಿಗೆ ತರಿಸ್ತದೆ. ಆದ್ದರಿಂದ ಬಾಪ್ದಾದ ನಾಲ್ಕೂ ಕಡೆಯಲ್ಲಿರುವಂತಹ ಮಕ್ಕಳಿಗೆ ವಿಶೇಷ ರೂಪದಲ್ಲಿ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ ಸನ್ಮಾನದಾತರಾಗಿ. ಬಾಪ್ತಾದರವರು ಸಹ ಯಾವ ಮಗು ಹೇಗಾದರೂ ಬಂದಿರಲಿ, ಬಲಹೀನರಾಗಿ ಬಂದಿರಲಿ, ಸಂಸ್ಕಾರದ ವಶೀಭೂತರಾಗಿ ಬಂದಿರಲಿ, ಪಾಪದ ಹೊರೆಯನ್ನು ತಂದಿರಲಿ, ಕಠಿಣ ಸಂಸ್ಕಾರವನ್ನು ತೆಗೆದುಕೊಂಡೇ ಬಂದಿರಲಿ, ಆದರೂ ಬಾಪ್ತಾದರವರು ಪ್ರತಿಯೊಂದು ಮಗುವನ್ನು ಯಾವ ದೃಷ್ಟಿಯಿಂದ ನೋಡಿದರು? ನನ್ನ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಗು, ಮುದ್ದಾದ ಮಗು, ಈಶ್ವರಿಯ ಪರಿವಾರದ ಮಗುವಾಗಿದ್ದಾರೆ. ಹೀಗೆ ಸನ್ಮಾನವನ್ನು ಕೊಟ್ಟರು. ತಾವು ಸ್ವಮಾನಧಾರಿಗಳಾದರು. ಹೀಗೆ ಫಾಲೋ ಫಾದರ್ ಮಾಡಿ. ಒಂದು ವೇಳೆ ಸಹಜವಾಗಿ ಸರ್ವಗುಣ ಸಂಪನ್ನರಾಗಬೇಕೆಂದು ಬಯಸುತ್ತೀರೆಂದರೆ ಸನ್ಮಾನದಾತರಾಗಿರಿ. ತಿಳಿಯಿತೆ? ಸಹಜವಾಗಿದೆಯೇ? ಸಹಜವಿದೆಯೋ ಅಥವಾ ಕಷ್ಟವಿದೆಯೋ? ನಿಮಿತ್ತ ಸಹೋದರಿಯರು ಏನು ತಿಳಿಯುತ್ತೀರಿ? ಸಹಜವಿದೆಯೇ? ಯಾರಿಗಾದರೂ ಕೊಡುವುದು ಸಹಜವಾಗಿದೆಯೇ? ಕೆಲವರಿಗೆ ಕೊಡುವುದು ಕಷ್ಟವಾಗಿದೆಯೋ ಅಥವಾ ಎಲ್ಲರಿಗೂ ಕೊಡುವುದು ಸಹಜವಾಗಿದೆಯೋ? ನಿಮ್ಮ ಬಿರುದೇನಾಗಿದೆ? ಸರ್ವ ಉಪಕಾರಿ. ಅಪಕಾರ ಮಾಡುವಂಥವರಿಗೂ ಸಹ ಉಪಕಾರ ಮಾಡುವುದು ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ. ಸರ್ವ ಉಪಕಾರಿ ದೃಷ್ಟಿ ವೃತ್ತಿ ಸ್ಮೃತಿಯಲ್ಲಿರುತ್ತದೆಯೇ? ಅನ್ಯರ ಮೇಲೆ ಉಪಕಾರ ಮಾಡುವುದೆಂದರೆ ಸ್ವಯಂಗೆ ಉಪಕಾರ ಮಾಡಿಕೊಳ್ಳುವುದಾಗಿದೆ. ಈಗ ಏನು ಮಾಡಬೇಕು? ಎಲ್ಲರಿಗೆ ಸನ್ಮಾನ ಕೊಡಬೇಕಲ್ಲವೇ? ಇದರಿಂದ ಬೇರೆ ಬೇರೆ ಮಾತುಗಳನ್ನು ಧಾರಣೆ ಮಾಡಲು ಕಷ್ಟಪಡಬೇಕಾಗ್ತದೆ. ಆದರೆ ಸನ್ಮಾನ ಕೊಡೋದರಿಂದ ಶ್ರಮದಿಂದ ಬಿಡುಗಡೆಯಾಗ್ತೀರಿ. ಏಕೆಂದರೆ ಬಾಪ್ತಾದರವರು ನೋಡ್ತಿದ್ದರು ಸಮಯದ ಗತಿ ವೇಗವಾಗಿ ಹೋಗುತ್ತಿದೆ, ಸಮಯ ನಿರೀಕ್ಷಣೆ ಮಾಡ್ತಾ ಇದೆ ಅಂದಾಗ ತಾವೆಲ್ಲರೂ ಅದಕ್ಕೆ ಸಂಪನ್ನರಾಗಬೇಕಾಗಿದೆ. ಸಮಯದ ನಿರೀಕ್ಷಣೆಯನ್ನು ಸಮಾಪ್ತಿ ಮಾಡಬೇಕಾಗಿದೆ. ಯಾವುದರಿಂದ ಸಂಪನ್ನರಾಗಬೇಕಾಗಿದೆ? ತಮ್ಮ ಸಂಪೂರ್ಣತೆಯ ಮತ್ತು ಸಮಾನತೆಯ ವೇಗವನ್ನು ತೀವ್ರ ಮಾಡಿಕೊಳ್ಳಬೇಕಾಗಿದೆ. ಮಾಡುತ್ತಿದ್ದೇವೆ ಎಂದಲ್ಲ, ತೀವ್ರಗತಿಯಿಂದ ಪರಿಶೀಲನೆ ಮಾಡಿಕೊಳ್ಳಿ. ತೀವ್ರಗತಿ ಇದೆಯೇ?
ಉಳಿದಂತೆ ಹೊಸ ಹೊಸ ಮಕ್ಕಳು ಸಹ ಸ್ನೇಹದಿಂದ ಬಂದು ತಲುಪಿದ್ದೀರಿ. ಬಾಪ್ದಾದರವರು ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿ ಪಡ್ತಿದ್ದಾರೆ. ಯಾರು ಮೊದಲನೇ ಬಾರಿ ಬಂದಿದ್ದೀರಿ ಅವರು ಕೈ ಎತ್ತಿ. ಬಹಳ ಬಂದಿದ್ದೀರಿ, ಇದು ತಂದೆಯ ಮನೆಯಾಗಿದೆ, ಭಲೆ ಬನ್ನಿ, ನಿಮ್ಮ ಮನೆಗೆ ನಿಮಗೆ ಸ್ವಾಗತ. ಒಳ್ಳೆಯದು. ಕರ್ನಾಟಕ ಸೇವಾಧಾರಿಗಳೊಂದಿಗೆ ಕರ್ನಾಟಕದವರೆಲ್ಲ ಎದ್ದೇಳಿ. ಸೇವೆಯ ಸುವರ್ಣ ಅವಕಾಶಕ್ಕೆ ಅಭಿನಂದನೆಗಳು. ಮೊದಲನೇ ಅವಕಾಶವನ್ನು ತೆಗೆದುಕೊಂಡಂತೆ ಮೊದಲನೇ ಸ್ಥಾನದಲ್ಲಿರಬೇಕಲ್ಲವೇ? ಪುರುಷಾರ್ಥದಲ್ಲಿ ವಿಜಯಿ ಆಗೋದರಲ್ಲಿ ಹಾಗೂ ಎಲ್ಲದರಲ್ಲಿಯೂ ಮೊದಲನೇ ಸ್ಥಾನವನ್ನು ತೆಗೆದುಕೊಳ್ಳುವಂಥವರು, ಎರಡನೇ ಸ್ಥಾನವನ್ನು ತೆಗೆದುಕೊಳ್ಳುವವರಲ್ಲ, ಮೊದಲನೇ ಸ್ಥಾನವನ್ನೇ ತೆಗೆದುಕೊಳ್ಳುವವರು. ಇಷ್ಟು ಸಾಹಸವಿದೆಯೇ? ನೀವು ಸಾಹಸದ ಹೆಜ್ಜೆಯನ್ನಿಟ್ಟಿದ್ದೇ ಆದರೆ ತಂದೆಯಿಂದ 1000 ಪಟ್ಟು ಸಹಯೋಗವಿದೆ. ಒಳ್ಳೆಯ ಅವಕಾಶವನ್ನು ತೆಗೆದುಕೊಂಡಿದ್ದೀರಿ, ಬಹಳ ಪುಣ್ಯದ ಖಾತೆ ಜಮಾ ಮಾಡಿಕೊಂಡಿದ್ದೀರಿ. ಒಳ್ಳೆಯದು. ಕರ್ನಾಟಕದವರು ಮೆಗಾ ಕಾರ್ಯಕ್ರಮವನ್ನು ಮಾಡಿದ್ದೀರಾ? ಮಾಡಿದ್ದೀರಾ? ಮಾಡಿಲ್ಲ. ಏಕೆ ಮಾಡಲಿಲ್ಲ? ಕರ್ನಾಟಕದವರು ಎಲ್ಲದರಲ್ಲಿಯೂ ಮೊದಲನೇ ಸ್ಥಾನವನ್ನು ತೆಗೆದುಕೊಳ್ಳಬೇಕಲ್ಲವೇ? ಒಳ್ಳೆಯದು. ಯಾರೆಲ್ಲ ಮೆಗಾ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಅವರೆಲ್ಲ ಎದ್ದೇಳಿ. ಒಳ್ಳೆಯದು. ಎಷ್ಟು ಕಾರ್ಯಕ್ರಮಗಳಾಗಿವೆ? ಬಾಪ್ದಾದರವರು ದೊಡ್ಡ ಕಾರ್ಯಕ್ರಮ ಮಾಡಿದಂಥವರಿಗೆ ದೊಡ್ಡ ಅಭಿನಂದನೆಗಳನ್ನು ತಿಳಿಸ್ತಾರೆ. ಎಷ್ಟು ಝೋನ್ಗಳು ಎಷ್ಟಿವೆ? ಪ್ರತಿಯೊಂದು ಝೋನಿನವರು ಮೆಗಾ ಕಾರ್ಯಕ್ರಮವನ್ನು ಮಾಡಬೇಕಲ್ಲವೇ? ಏಕೆಂದರೆ ನಿಮ್ಮ ನಗರದಲ್ಲಿ ದೂರನ್ನು ಕೊಡುವಂಥವರು ಆಗ ಕೊಡೋದಿಲ್ಲ. ದೊಡ್ಡ ಕಾರ್ಯಕ್ರಮದಲ್ಲಿ ನೀವು ಜಾಹೀರಾತು ಮಾಡುತ್ತೀರಲ್ಲವೇ? ಒಂದು ವೇಳೆ ಮಾಧ್ಯಮಗಳ ಮೂಲಕ, ಪೋಸ್ಟರ್ನ ಮೂಲಕ, ಹೋರ್ಡಿಂಗ್ನ ಮೂಲಕ ಭಿನ್ನ ಭಿನ್ನ ಸಾಧನಗಳನ್ನು ತಮ್ಮದನ್ನಾಗಿ ಮಾಡಿಕೊಂಡಾಗ ದೂರುಗಳು ಕಡಿಮೆಯಾಗ್ತವೆ. ಬಾಪ್ತಾದಾರವರಿಗಂತೂ ಈ ಸೇವೆ ಇಷ್ಟವಿದೆ. ಆದರೆ ಆದರೆ ಅಂತ ಹೇಳುವುದು ಇದೆ ಅಲ್ಲವೇ? ಕಾರ್ಯಕ್ರಮಗಳನ್ನೇನೋ ದೊಡ್ಡದಾಗಿ ಮಾಡಿದ್ದೀರಿ, ಅದಕ್ಕಾಗಿ ಅಭಿನಂದನೆಗಳಿವೆ, ಅದಕ್ಕೆ ಅಭಿನಂದನೆಗಳು ಸ್ವೀಕಾರವಾಗಲಿ. ಆದರೆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೊನೆ ಪಕ್ಷ 108ರ ಮಾಲೆ ತಯಾರಾಗಲಿ. ಅದು ಎಲ್ಲಿಯಾಗಿದೆ? ಕೊನೆ ಪಕ್ಷ 108, ಹೆಚ್ಚೆಂದರೆ 16,000. ಆದರೆ ಕೊನೆ ಪಕ್ಷ ಬಾಪ್ತಾದರವರು ಇಷ್ಟೊಂದು ಶಕ್ತಿಯನ್ನು ಸಂಪತ್ತನ್ನು ತೊಡಗಿಸಿದ ನಂತರ ಕೊನೆ ಪಕ್ಷ 108ರ ಮಾಲೆ ತಯಾರಾಗಬೇಕು. ಎಲ್ಲರದ್ದೂ ವಿಳಾಸ ನಿಮ್ಮ ಬಳಿ ಇರಬೇಕಲ್ಲವೇ? ದೊಡ್ಡ ಕಾರ್ಯಕ್ರಮದಲ್ಲಿ ಬರುವಂಥವರ ಹೆಸರಂತೂ ಇರ್ತದೆ, ಪುನಃ ಅವರನ್ನು ಸಮೀಪದಲ್ಲಿ ತರಬೇಕಾಗಿದೆ. ಆದ್ದರಿಂದ ಪ್ರತಿಯೊಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುವಂಥವರು ಬಾಪ್ತಾದರವರಿಗೆ ಈ ಫಲಿತಾಂಶವನ್ನು ನೀಡಬೇಕು. ಒಂದು ವೇಳೆ ಬೇರೆ ಬೇರೆ ಸೇವಾ ಕೇಂದ್ರಗಳಿಗೆ ಹೋಗಲಿ, ಯಾವ ನಗರದ್ದಾದರೂ ಆಗಿರಲಿ, ಆದರೆ ಫಲಿತಾಂಶವನ್ನು ತೆಗೆಯಬೇಕಾಗಿದೆ. ಸರಿ ಇದೆಯಲ್ಲವೇ? ಆಗುತ್ತದೆಯಲ್ಲವೇ? ಸ್ವಲ್ಪ ಗಮನ ಕೊಟ್ಟರೆ ಆಗ್ತದೆ.
108 ಏನೇನೂ ಇಲ್ಲ. ಆದರೆ ಈ ಫಲಿತಾಂಶವನ್ನು ನೋಡಲು ಬಾಪ್ದಾದ ಬಯಸ್ತಾರೆ. ಕೊನೆಯ ಪಕ್ಷ ಅವರು ವಿದ್ಯಾರ್ಥಿಗಳಾದರೂ ಆಗಲಿ, ಸಹಯೋಗದಲ್ಲಿ ಮುಂದೆ ಬರಲಿ, ಯಾರ್ಯಾರು ಎಷ್ಟೆಷ್ಟು ಜನರನ್ನು ತಯಾರು ಮಾಡುತ್ತೀರೆಂದು ಬಾಪ್ತಾದರವರು ಈ ವರ್ಷದ ಸೀಸನ್ನಿನಲ್ಲಿ ಫಲಿತಾಂಶವನ್ನು ನೋಡಲು ಬಯಸ್ತಾರೆ. ಸರಿ ಇದೆ ಅಲ್ಲವೇ? ಪಾಂಡವರು ಸರಿ ಇದೆ ಅಲ್ಲವೇ ಅಂದಾಗ ಯಾರು ನಂಬರ್ 1 ಬರುತ್ತೀರೆಂದು ನೋಡ್ತೇವೆ. ಎಷ್ಟು ಮಂದಿಯನ್ನಾದರೂ ತಯಾರು ಮಾಡಿ, ಅಂತೂ ಅಗತ್ಯವಾಗಿ ತಯಾರಾಗ್ತದೆ. ಇಲ್ಲಿ ಏನಾಗುತ್ತದೆ ಎಂದರೆ ಕಾರ್ಯಕ್ರಮದ ನಂತರ ಮುಂದೆ ಸಂಪರ್ಕದಲ್ಲಿ ತರುವಂತಹ ಗಮನ ಕಡಿಮೆ ಆಗ್ತದೆ. ಹಾಗೇನು ತಯಾರು ಮಾಡುವುದಂತೂ ಕಷ್ಟವೇನಿಲ್ಲ. ಆದರೆ ಬಾಪ್ದಾದ ಮಕ್ಕಳ ಧೈರ್ಯವನ್ನು ನೋಡಿ ಬಾಪ್ತಾದರವರು ಸಂತೋಷ ಪಡ್ತಾರೆ. ತಿಳಿಯಿತಲ್ಲವೇ? ಒಳ್ಳೆಯದು. ಈಗ ಎಲ್ಲರೂ ಒಂದು ಸೆಕೆಂಡಿನಲ್ಲಿ, ಒಂದು ಸೆಕೆಂಡ್, ಒಂದು ನಿಮಿಷದಲ್ಲಲ್ಲ, ಒಂದು ಸೆಕೆಂಡ್ ನಾನು ಫರಿಷ್ಠ ಸೋ ದೇವತೆಯಾಗಿದ್ದೇನೆ. ಒಂದು ಸೆಕೆಂಡ್ ಮನಸ್ಸಿನ ವ್ಯಾಯಾಮವನ್ನು ಮಾಡಿ. ಇಂತಹ ಮನಸ್ಸಿನ ಡ್ರಿಲ್ಲನ್ನು ಇಡೀ ದಿನದಲ್ಲಿ ಒಂದು ಸೆಕೆಂಡಿನ ಅನುಗುಣವಾಗಿ ಬಹಳಷ್ಟು ಬಾರಿ ಮಾಡಿ. ಹೇಗೆ ಶಾರೀರಿಕ ವ್ಯಾಯಾಮ ಶರೀರವನ್ನು ಶಕ್ತಿಶಾಲಿಯನ್ನಾಗಿ ಮಾಡ್ತದೆ, ಹಾಗೆಯೇ ಈ ವ್ಯಾಯಾಮ ಮನಸ್ಸನ್ನು ಶಕ್ತಿಶಾಲಿಯನ್ನಾಗಿ ಮಾಡುವಂಥದ್ದಾಗಿದೆ. ನಾನು ಸೂಕ್ಷ್ಮ ದೇವತೆಯಾಗಿದ್ದೇನೆ. ಈ ಹಳೆಯ ಶರೀರ, ಹಳೆಯ ಪ್ರಪಂಚ, ಹಳೆಯ ದೇಹದ ಸಂಸ್ಕಾರದಿಂದ ಭಿನ್ನ ಫರಿಷ್ಠ ಆತ್ಮನಾಗಿದ್ದೇನೆ. ನಾಲ್ಕು ಕಡೆಯ ಅತಿ ಸ್ನೇಹಿ ಸದಾ ಸ್ನೇಹ ಸಾಗರನಲ್ಲಿ ಸಮಾವೇಶವಾಗಿರುವ ಆತ್ಮಗಳಿಗೆ, ಸದಾ ಸರ್ವಶಕ್ತಿಗಳ ಅಧಿಕಾರಿ ಆತ್ಮಗಳಿಗೆ, ಸದಾ ತಂದೆಯ ಸಮಾನರಾಗುವಂತಹ ತಂದೆಗೆ ಪ್ರಿಯ ಆತ್ಮಗಳಿಗೆ, ಸದಾ ಸ್ವಮಾನದಲ್ಲಿರುವಂಥವರು, ಪ್ರತಿಯೊಂದು ಆತ್ಮನಿಗೆ ಸನ್ಮಾನ ಕೊಡುವಂಥವರು, ಸರ್ವರಿಗೂ ಮಾನ್ಯನೀಯರಾಗುವಂತಹ ಆತ್ಮಗಳಿಗೆ, ಸರ್ವ ಉಪಕಾರಿ ಆತ್ಮಗಳಿಗೆ ಬಾಪ್ತಾದರವರ ಹೃದಯದ ಪ್ರೀತಿ ಹಾಗೂ ಹೃದಯದ ಆಶೀರ್ವಾದಗಳು ಸ್ವೀಕಾರವಾಗಲಿ. ಹಾಗೂ ಜೊತೆ ಜೊತೆಗೆ ವಿಶ್ವದ ಮಾಲೀಕ ಆತ್ಮಗಳಿಗೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ದಾದೀಜಿಯವರೊಂದಿಗೆ ಸನ್ಮಾನ ಕೊಡೋದರಲ್ಲಿ ನಂಬರ್ 1 ಪಾಸ್ ಆಗಿದ್ದಾರೆ. ಚೆನ್ನಾಗಿದೆ. ಎಲ್ಲ ದಾದಿಯರಿಂದ ಮಧುಬನ ಶೃಂಗರಿಸಲ್ಪಟ್ಟಿದೆ. ಇವರೆಲ್ಲರಿಗೂ ದಾದಿಯರ ಶೃಂಗಾರ ಇಷ್ಟವಾಗುತ್ತದೆಯಲ್ಲವೇ? ಹೇಗೆ ದಾದಿಯವರ ಶೃಂಗಾರದಿಂದ ಮಧುಬನ ಶೃಂಗರಿಸಲ್ಪಡುತ್ತದೆಯೋ ಹಾಗೆಯೇ ನೀವೆಲ್ಲ ದಾದಿಯರಲ್ಲ, ಆದರೆ ಹಿರಿಯ ಸಹೋದರ ಹಿರಿಯ ಸಹೋದರರಿದ್ದ ಆಗಿದ್ದೀರಿ. ಆದ್ದರಿಂದ ಎಲ್ಲ ಹಿರಿಯ ಸಹೋದರ ಸಹೋದರಿಯರು ಇದನ್ನು ಯೋಚಿಸಬೇಕು, ಮಾಡಬೇಕು. ಎಲ್ಲಿಯೇ ಇರಲಿ ಆ ಸ್ಥಾನ ಶೃಂಗರಿಸಲ್ಪಟ್ಟಿರಲಿ. ದಾದಿಯರಿಂದ ಹೇಗೆ ಶೃಂಗರಿಸಲ್ಪಟ್ಟಿದೆ ಅದರಂತೆಯೇ ಪ್ರತಿಯೊಂದು ಸ್ಥಾನದಲ್ಲಿಯೂ ಶೃಂಗಾರವಾಗಿರಲಿ. ಏಕೆಂದರೆ ದಾದಿಯರ ಜೊತೆ ಹಿರಿಯ ಸಹೋದರಿಯರು ಇದ್ದೀರಲ್ಲವೇ? ನೀವೇನೂ ಕಡಿಮೆ ಇಲ್ಲ.
ಹಿರಿಯ ಸಹೋದರರೂ ಇದ್ದಾರೆ, ಹಿರಿಯ ಸಹೋದರಿಯರೂ ಇದ್ದಾರೆ. ಯಾವುದೇ ಸೇವಾ ಕೇಂದ್ರದಲ್ಲಿ ಖಾಲಿ ಎನಿಸಬಾರದಾಗಿದೆ. ಶೃಂಗರಿಸಲ್ಪಟ್ಟಿರಲಿ. ನೀವು ಒಬ್ಬೊಬ್ಬರೂ ವಿಶ್ವವನ್ನು ಶೃಂಗಾರ ಮಾಡುವಂತಹ ಆತ್ಮಗಳಾಗಿದ್ದೀರಿ. ನೀವು ಭಲೆ ಯಾವ ಸ್ಥಾನದಲ್ಲಿಯೇ ಇರಿ, ಆ ಸ್ಥಾನ ಶೃಂಗರಿತವಾದಂತೆ ಕಾಣಲಿ. ಸರಿ ಇದೆಯಲ್ಲವೇ? ಏಕೆಂದರೆ ಪ್ರಪಂಚದಲ್ಲಿ ಮಿತಿಯುಳ್ಳ ಶೃಂಗಾರವಿದೆ ಹಾಗೂ ನಿಮ್ಮ ಒಬ್ಬೊಬ್ಬರಲ್ಲಿಯೂ ಬೇಹದ್ದಿನ ಶೃಂಗಾರವಿದೆ. ಸ್ವಯಂ ಖುಷಿ, ಶಾಂತಿ, ಅತೀಂದ್ರಿಯ ಸುಖದ ಶೃಂಗಾರದಲ್ಲಿದ್ದಾಗ ಆ ಸ್ಥಾನವೂ ಹಾಗೆಯೇ ಶೃಂಗರಿಸಲ್ಪಡ್ತದೆ. ಏಕೆಂದರೆ ಸ್ಥಿತಿಯಿಂದ ಆ ಸ್ಥಾನದ ವಾಯುಮಂಡಲದಲ್ಲಿಯೂ ಹರಡುತ್ತದೆ. ಎಲ್ಲರೂ ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವೆಲ್ಲಿರುತ್ತೇವೆಯೋ ಅಲ್ಲಿ ಶೃಂಗಾರವಿದೆಯೇ? ಉದಾಸೀನರಂತೂ ಅಲ್ಲ ತಾನೆ? ಎಲ್ಲರೂ ಖುಷಿಯಲ್ಲಿ ನರ್ತನ ಮಾಡುತ್ತಿದ್ದೀರಲ್ಲವೇ? ಈ ರೀತಿ ಇದೆಯಲ್ಲವೇ? ನೀವು ದಾದಿಯರ ಕರ್ತವ್ಯವೇ ಇದಾಗಿದೆಯಲ್ಲವೇ? ಹಿರಿಯ ಸಹೋದರ ಹಾಗೂ ಸಹೋದರಿಯರನ್ನು ಅನುಕರಣೆ ಮಾಡಿ. ಒಳ್ಳೆಯದು. ಎಲ್ಲ ಕಡೆಯಿಂದ ಯಾರೆಲ್ಲ ಸ್ನೇಹಿ ಮಕ್ಕಳು ಬಾಪ್ತಾದರವರನ್ನು ಹೃದಯದಲ್ಲಿ ನೆನಪು ಮಾಡ್ತಿದ್ದಾರೆ ಅಥವಾ ಪತ್ರ, ಇಮೇಲ್ ಮೂಲಕ ನೆನಪು ಕಳಿಸಿದ್ದಾರೆ, ಆ ನಾಲ್ಕಾರು ಕಡೆಯ ಮಕ್ಕಳನ್ನು ಬಾಪ್ತಾದರವರು ದೂರ ನೋಡುತ್ತಿಲ್ಲ, ಆದರೆ ಹೃದಯದ ಸಿಂಹಾಸನದಲ್ಲಿ ನೋಡುತ್ತಿದ್ದಾರೆ. ಎಲ್ಲದಕ್ಕಿಂತ ಸಮೀಪ ಹೃದಯವಿದೆ. ಬಾಪ್ತಾದರವರು ಹೃದಯದಿಂದ ನೆನಪು ಕಳಿಸಿದವರಿಗೆ ಮತ್ತು ನೆನಪು ಕಳಿಸಿಲ್ಲ, ಆದರೆ ನೆನಪಿನಲ್ಲಿದ್ದಾರೆ. ಅವರೆಲ್ಲರನ್ನೂ ಹೃದಯ ಸಿಂಹಾಸನಾಧಿಕಾರಿ ಎಂದು ನೋಡ್ತಿದ್ದಾರೆ, ಪ್ರತ್ಯುತ್ತರ ಕೊಡುತ್ತಿದ್ದಾರೆ. ದೂರ ಕುಳಿತಿದ್ದರೂ ನಂಬರ್ 1 ತೀವ್ರ ಪುರುಷಾರ್ಥಿ ಭವ. ವರದಾನ: ಬೇಜವಾಬ್ದಾರಿತನದ ನಿದ್ರೆಗೆ ವಿಚ್ಛೇದನ ಕೊಡುವಂತಹ ನಿದ್ರಾಜೀತ್ ಚಕ್ರವರ್ತಿ ಭವ. ಸಾಕ್ಷಾತ್ಕಾರ ಮೂರ್ತಿಯಾಗಿ ಭಕ್ತರಿಗೆ ಸಾಕ್ಷಾತ್ಕಾರ ಮಾಡಿಸುವುದಕ್ಕಾಗಿ ಅಥವಾ ಚಕ್ರವರ್ತಿ ಮಾಡುವುದಕ್ಕಾಗಿ ನಿದ್ರಾಜೀತಾಗಿರಿ. ಯಾವಾಗ ವಿನಾಶಕಾಲ ಮರೆತು ಹೋಗುವುದು ಆಗ ಬೇಜವಾಬ್ದಾರಿತನದ ನಿದ್ರೆ ಬರ್ತದೆ. ಭಕ್ತರ ಕೂಗನ್ನು ಕೇಳಿ, ದುಃಖಿ ಆತ್ಮರ ದುಃಖದ ಕೂಗನ್ನು ಕೇಳಿ, ಬಾಯಾರಿರುವ ಆತ್ಮಗಳ ಪ್ರಾರ್ಥನೆಯ ಕೂಗನ್ನು ಕೇಳಿ, ಆಗ ಎಂದೂ ಬೇಜವಾಬ್ದಾರಿತನದ ನಿದ್ರೆ ಬರುವುದಿಲ್ಲ. ಅಂದರೆ ಈಗ ಸದಾ ಜಾಗೃತ ಜ್ಯೋತಿಗಳಾಗಿ ಬೇಜವಾಬ್ದಾರಿತನದ ನಿದ್ರೆಗೆ ವಿಚ್ಛೇದನ ಕೊಡಿ ಮತ್ತು ಸಾಕ್ಷಾತ್ಕಾರ ಮೂರ್ತಿಗಳಾಗಿ. ಸುವಾಕ್ಯ: ತನು ಮನ ಧನ ಮನಸ ವಾಚ ಕರ್ಮಣ ಯಾವುದೇ ಪ್ರಕಾರದಿಂದ ತಂದೆಯ ಕರ್ತವ್ಯದಲ್ಲಿ ಸಹಯೋಗಿಗಳಾದಾಗ ಸಹಜ ಯೋಗಿಗಳಾಗುವಿರಿ. ಅವ್ಯಕ್ತ ಸೂಚನೆ: ಸತ್ಯ ಮತ್ತು ಸಭ್ಯತೆ ರೂಪಿ ಕಲ್ಚರ್ ತಮ್ಮದಾಗಿಸಿಕೊಳ್ಳಿರಿ. ಹೇಗೆ ತಂದೆಗೆ ಗಾಡ್ is truth ಎಂದು ಹೇಳ್ತಾರೆ. ಸತ್ಯತೆ ತಂದೆಗೆ ಪ್ರಿಯವಾಗಿದೆ. ಸತ್ಯ ಹೃದಯದವರ ಮೇಲೆ ತಂದೆ ರಾಜಿಯಾಗ್ತಾರೆ. ಅಂದ ಮೇಲೆ ಹೃದಯ ಸಿಂಹಾಸನದ ಅಧಿಕಾರಿ ಸರ್ವೀಸೆಬಲ್ ಮಕ್ಕಳ ಸಂಬಂಧ ಸಂಪರ್ಕದಲ್ಲಿ ಪ್ರತಿ ಸಂಕಲ್ಪ ಹಾಗೂ ಮಾತಿನಲ್ಲಿ ಸತ್ಯತೆ ಹಾಗೂ ಸ್ವಚ್ಛತೆ ಕಾಣಿಸುವುದು. ಅವರ ಪ್ರತಿ ಸಂಕಲ್ಪ, ಪ್ರತಿ ವಚನ ಸತ್ಯವಾಗಿರುವುದು.
ಒಳ್ಳೆಯದು. ಓಂ ಶಾಂತಿ.